ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮಸ್ತ್ kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಮತ್ತು ಜಿ ವಾಹಿನಿಯ ನಂಬರ್ 1 ಧಾರಾವಾಹಿಯಾಗಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಅತಿ ಶೀಘ್ರದಲ್ಲೇ ಅಂತ್ಯವನ್ನು ಕಾಣಲಿದೆ ಎಂಬ ಸುದ್ದಿ ಇದೀಗ ತಿಳಿದು ಬಂದಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲವರೆಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಜಿ ವಾಹಿನಿಯ ನಂಬರ್ 1 ಧಾರಾವಾಹಿಯಾಗಿದ್ದ ಮತ್ತು ಅತ್ಯಧಿಕ TRPಯನ್ನು ಪಡೆದುಕೊಳ್ಳುತ್ತಿದ್ದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಅತಿ ಶೀಘ್ರದಲ್ಲೇ ಅಂತ್ಯವನ್ನು ಕಾಣಲಿದೆ. ಸಾಕಷ್ಟು ಪಾತ್ರಗಳು ಮುಕ್ತಾಯದ ಹಿನ್ನೆಲೆಯಲ್ಲಿ ಮತ್ತು ಇತ್ತೀಚೆಗೆ ಸ್ನೇಹಳ ಪಾತ್ರ ಅಂತ್ಯವಾಗಿರುವುದು ಪ್ರೇಕ್ಷಕರಿಗೆ ಬೇಸರವನ್ನು ತರಿಸಿದೆ. ಇನ್ನು ಈ ಧಾರಾವಾಹಿಯು ಇತ್ತೀಚಿನ ದಿನಮಾನಗಳಲ್ಲಿ ದೊಡ್ಡ ಪ್ರಮಾಣದ TRPಯನ್ನು ಪಡೆದುಕೊಳ್ಳುತ್ತಿಲ್ಲ ಮತ್ತು ಬೇರೆ ಧಾರಾವಾಹಿಗಳಿಗೆ ಅವಕಾಶವನ್ನು ಮಾಡಿ ಕೊಡುವುದರ ಮೂಲಕ ಈ ಧಾರಾವಾಹಿಯು ತನ್ನ ಕತೆಗೆ ಸದ್ಯದಲ್ಲೇ ವಿದಾಯವನ್ನು ಹೇಳಲಿದೆ. 6:30ಕ್ಕೆ ಪ್ರಸಾರವಾಗುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಅಂತ್ಯವಾದರೆ, 10 ಗಂಟೆಗೆ ಪ್ರಸಾರವಾಗುತ್ತಿರುವ ಬ್ರಹ್ಮಗಂಟು ಧಾರಾವಾಹಿಯು ಸಂಜೆ 6:30ಕ್ಕೆ ಪ್ರಸಾರವಾಗಿ 10 ಗಂಟೆಗೆ ಹೊಸ ಧಾರಾವಾಹಿಯಾದ ನಾನಿನ್ನ ಬಿಡಲಾರೆ ಧಾರಾವಾಹಿಯು ಪ್ರಸಾರವಾಗಲಿದೆ. ನಿಮ್ಮ ಪ್ರಕಾರ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಅಂತ್ಯವನ್ನು ಕಾಣಬೇಕಾ ಅಥವಾ ಮುಂದುವರಿಯಬೇಕಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.